ಗದ್ಯ ಐದು, ಕಾಫಿ ಕಪ್ಪು, ಗುರುರಾಜ್ ಕರ್ಜಗಿ ಅವರು ರಚಿಸಿದಂತಹ ಒಂದು ಗದ್ಯವನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಕೃತಿಕಾರರ ಪರಿಚಯ. ಶಿಕ್ಷಣ ತಜ್ಞರಾದಂತಹ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಹಾವೇರಿ ಜಿಲ್ಲೆಯ ಕರ್ಜಗಿಯಲ್ಲಿ ಜನಿಸಿದರು. ಪ್ರಾಧ್ಯಾಪಕರಾದ ಇವರು ಇಪ್ಪತ್ತೆರಡಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನು ದೇಶ ವಿದೇಶದ ನಿಯತಕಾಲಿಕಗಳಲ್ಲಿ ಪ್ರಕಟಿಸಿದ್ದಾರೆ. ಅಂತಾರಾಷ್ಟ್ರೀಯ ಸೃಜನಶೀಲ ಅಧ್ಯಾಪನಾ ಕೇಂದ್ರದ ಎನ್ ಸಿ ಟಿ ಹೌದಾ ಸ್ಥಾಪಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಪ್ರಜಾವಾಣಿ ದಿನಪತ್ರಿಕೆಯಲ್ಲಿನ ಇವರ ಕರುಣಾಳು ಬಾ ಬೆಳಕೆ ಅಂಕಣ ಬಹಳಷ್ಟು ಜನಪ್ರಿಯತೆಯನ್ನು ಪಡೆದಿದೆ. ಪ್ರಸ್ತುತ ಲೇಖನವನ್ನು ಕರುಣಾಳು ಬಾ ಬೆಳಕೆ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಅಭ್ಯಾಸ, ಹೊಸ ಪದಗಳ ಅರ್ಥ. ಅಸೂಯೆ ಹೊಟ್ಟೆಕಿಚ್ಚು, ಹೌದಾ. ತಕರಾರು ಅಡ್ಡಿ ಅಥವಾ ಆಕ್ಷೇಪಣೆ. ಆಸ್ವಾದಿಸು ಸವಿಯುವುದು, ಹೌದಾ. ದುರ್ದೈವ ಕೆಟ್ಟ ಅದೃಷ್ಟ, ದೌರ್ಭಾಗ್ಯ ಅಂತ ಕರಿತೀವಿ. ಕ್ರೂಡಿಸಿ ಕುಡ್ರಿಸಿ ಕುಳ್ಳಿರಿಸಿ, ಹೌದಾ, ಕೂತ್ಕೊಳ್ಳಿಕ್ಕೆ ಹೇಳಿ. ನಿವೃತ್ತಿ ವೃತ್ತಿಯಿಂದ ಬಿಡುಗಡೆ. ಇನ್ನು ಪ್ರಶ್ನೆಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹೆಡ್ ಮಾಸ್ತರರು ಸಂತೋಷಗೊಂಡದ್ದು ಏಕೆ? ಉತ್ತರ, ಮನೆಗೆ ಬಂದ ಹಳೆಯ ವಿದ್ಯಾರ್ಥಿಗಳನ್ನು ಕಂಡು ಹೆಡ್ ಮಾಸ್ತರರು ಸಂತೋಷಗೊಂಡರು. ಎರಡನೇ ಪ್ರಶ್ನೆ, ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಎಂತಹ ಕಪ್ಪುಗಳನ್ನು ಆರಿಸಿಕೊಂಡರು? ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಬೆಲೆ ಬಾಳುವ ಕಪ್ಪುಗಳನ್ನು ಆರಿಸಿಕೊಂಡರು. ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಯಾವುದು? ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಉತ್ತಮವಾದುದನ್ನೇ ಪಡೆಯಬೇಕು ಎನ್ನುವ ಆಸೆ. ಪ್ರಶ್ನೆ ನಾಲ್ಕು, ಗುರುಗಳು ಹೇಳಿದಂತೆ ಕಾಫಿ ಮತ್ತು ಕಾಫಿಯ ಕಪ್ಪು ಯಾವುದರ ಪ್ರತೀಕಗಳು? ಕಾಫಿ ಎಂದರೆ ಜೀವನ ಇದ್ದಂತೆ ಮತ್ತು ಕಾಫಿಯ ಕಪ್ಪು ಹಣ, ಅಂತಸ್ತು, ಅಧಿಕಾರ ಪ್ರತೀಕವಾಗಿದೆ. ಗುರುಗಳು ಯಾವುದನ್ನು ದುರ್ದೈವದ ಸಂಗತಿ ಎಂದು ಬಣ್ಣಿಸಿದರು? ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡುವುದನ್ನು ಕಂಡು ಗುರುಗಳು ದುರ್ದೈವದ ಸಂಗತಿ ಎಂದು ಬಣ್ಣಿಸಿದರು. ಗುರುರಾಜ್ ಕರ್ಜಗಿ ಅವರ ಅಂಕಣ ಬರಹದ ಶೀರ್ಷಿಕೆ ಯಾವುದು? ಗುರುರಾಜ್ ಕರ್ಜಗಿ ಅವರ ಅಂಕಣ ಬರಹದ ಶೀರ್ಷಿಕೆ ಕರುಣಾಳು ಬಾ ಬೆಳಕೆ. ಉಪ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಹಿರಿಯ ವಿದ್ಯಾರ್ಥಿಗಳು ಹೆಡ್ಮಾಸ್ಟರರ ಬಳಿ ಯಾವ ವಿಚಾರವನ್ನು ಹೇಳಿಕೊಳ್ಳುತ್ತಿದ್ದರು? ಉತ್ತರ, ಹೆಡ್ಮಾಸ್ಟರರು ಬಳಿ ಹಿರಿಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಜೀವನದ ಬಗ್ಗೆ ಹೇಳಿಕೊಳ್ಳುತ್ತಿದ್ದರು. ಒಂದಲ್ಲ ಒಂದು ತಕರಾರು, ಎಲ್ಲ ಕಡೆಗೆ ವ್ಯಾಪಾರ ಕಡಿಮೆಯಾಗುತ್ತಿದೆ, ರೂಪಾಯಿ ಬೆಲೆ ಕುಸಿಯುತ್ತಿದೆ, ಹಣಕ್ಕೆ ಬೆಲೆಯೇ ಇಲ್ಲ, ಮಕ್ಕಳು ಬೆಳೆಯುತ್ತಿದ್ದಾರೆ, ಅವರನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ, ಹೀಗೆಲ್ಲ ತೊಂದರೆಗಳ ಸರಮಾಲೆಯನ್ನು ಹಿರಿಯ ವಿದ್ಯಾರ್ಥಿಗಳು ಹೆಡ್ಮಾಸ್ಟರರ ಬಳಿ ಹೇಳಿಕೊಳ್ಳುತ್ತಿದ್ದರು. ಹೆಡ್ಮಾಸ್ತರರು ತಂದಿಟ್ಟ ಟ್ರೇನಲ್ಲಿ ಯಾವ ಯಾವ ತರಹದ ಕಪ್ಪುಗಳಿದ್ದವು? ಹೆಡ್ಮಾಸ್ತರರು ಒಂದೆರಡು ಟ್ರೇನಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಕಪ್ಪುಗಳನ್ನು ತಂದಿಟ್ಟರು. ತಂದಿಟ್ಟ ಟ್ರೇನಲ್ಲಿ ಕೆಲವು ಅತ್ಯಂತ ಬೆಲೆ ಬಾಳುವಂತಹವು ಚೈನಾ ಪಿಂಗಾಣಿಗಳು, ಹಲವು ಸುಂದರ ಗಾಜಿನವು, ಕೆಲವು ಪ್ಲಾಸ್ಟಿಕ್ ಕಪ್ಪುಗಳು, ಇನ್ನು ಕೆಲವು ಏನೂ ಬೆಲೆ ಬಾಳದ ಗಾಜಿನವು ಮತ್ತು ಕೆಲವು ಸ್ಟೀಲ್ ಲೋಟಗಳು ಇದ್ದವು.
ಉಪಪ್ರಶ್ನೆ ಮೂರು, ಹೆಡ್ ಮಾಸ್ತರರು ಮಕ್ಕಳಿಗೆ ಏನೆಂದು ಹೇಳಿ ಅಡುಗೆ ಮನೆಗೆ ಹೋದರು? ಹೆಡ್ ಮಾಸ್ತರರು, ಮಕ್ಕಳೇ, ಒಂದು ನಿಮಿಷ ಸಾರಿ ಒಂದು ಐದು ನಿಮಿಷ ಇರಿ, ನಿಮಗೆಲ್ಲ ಒಳ್ಳೆಯ ಕಾಫಿ ಮಾಡಿಕೊಂಡು ಬರುತ್ತೇನೆ. ನನ್ನ ಹೆಂಡತಿ ಹೋಗಿ ಕೆಲ ವರ್ಷವಾಯಿತು, ಆದರೆ ನನ್ನ ಕಾಫಿ ಕೂಡ ತುಂಬ ಚೆನ್ನಾಗಿರುತ್ತದೆ ಎಂದು ಜೋರಾಗಿ ನಕ್ಕು ಅಡುಗೆ ಮನೆಗೆ ಹೋದರು. ಉಪಪ್ರಶ್ನೆ ನಾಲ್ಕು, ಭಗವಂತ ಕೊಟ್ಟ ಈ ಬದುಕನ್ನು ಯಾವ ರೀತಿ ನಡೆಸಬೇಕೆಂದು ಗುರುಗಳು ಹೇಳಿದರು? ಭಗವಂತ ಕೊಟ್ಟ ಈ ಜೀವನವನ್ನು ಆಸ್ವಾದಿಸಬೇಕು. ಅಲಂಕಾರಗಳ ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ಮರೆಯಬಾರದು. ಜೀವನದಲ್ಲಿ ಏನು ಸಿಕ್ಕಿದೆಯೋ ಅದನ್ನೇ ಚೆನ್ನಾಗಿ ಆಸ್ವಾದಿಸಬೇಕು. ಕಷ್ಟಗಳನ್ನು, ಚಿಂತೆಗಳನ್ನು ಬಿಟ್ಟು ಕಾಫಿ ಎಂಬ ಜೀವನವನ್ನು ಆಸ್ವಾದಿಸುವುದನ್ನು ಕಲಿಯಬೇಕೆಂದು ಹೆಡ್ ಮಾಸ್ತರು ತಿಳಿಸಿದರು. ಉಪಪ್ರಶ್ನೆ ಐದು, ಗುರುಗಳು ಸುಖ ಜೀವನದ ಪಾಠವನ್ನು ವಿದ್ಯಾರ್ಥಿಗಳಿಗೆ ಹೇಗೆ ತಿಳಿಸಿದರು? ಭಗವಂತ ನಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ. ಅವನು ಕೊಡುವುದು ಈ ಕಾಫಿ ಮಾತ್ರ, ಕಪ್ಪುಗಳನ್ನಲ್ಲ. ಅವನ್ನೆಲ್ಲವನ್ನು ನಾವೇ ಮಾಡಿಕೊಂಡಿದ್ದೇವೆ. ಭಗವಂತ ಕೊಟ್ಟ ಈ ಜೀವನವನ್ನು ಆಸ್ವಾದಿಸಿ ಅಲಂಕಾರಗಳ ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ಮರೆಯಬೇಡಿ. ಸಂತೋಷವಾಗಿರುವವರಿಗೆ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರುವುದು ಸಿಕ್ಕಿರಲಿಕ್ಕಿಲ್ಲ, ಆದರೆ ಸಿಕ್ಕಿರುವುದನ್ನು ಹೇಗೆ ಚೆನ್ನಾಗಿ ಆಸ್ವಾದಿಸಬೇಕು ಎನ್ನುವುದು ಗೊತ್ತಿದೆ. ಕಪ್ಪುಗಳ ಚಿಂತೆ ಬೇಡ, ಕಾಫಿ ಆಸ್ವಾದಿಸಿ ಎಂದು ಗುರುಗಳು ಸುಖ ಜೀವನದ ಪಾಠವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಉಪಪ್ರಶ್ನೆ ಒಂದು, ಗುರುಗಳು ಸುಖ ಜೀವನದ ಪಾಠವನ್ನು ವಿದ್ಯಾರ್ಥಿಗಳಿಗೆ ಹೇಗೆ ಮನವರಿಕೆ ಮಾಡಿಕೊಟ್ಟರು? ಉತ್ತರ, ಗುರುಗಳು ಸುಖ ಜೀವನದ ಪಾಠವನ್ನು ಕಾಫಿ ಕಪ್ಪುಗಳಿಗೆ ಹೋಲಿಸುತ್ತಾ ಹಿರಿಯ ವಿದ್ಯಾರ್ಥಿಗಳಿಗೆ ಈ ರೀತಿಯಾಗಿ ಹೇಳಿದರು. ಮಕ್ಕಳೇ, ನೀವೆಲ್ಲರೂ ಬೆಲೆ ಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡಿದ್ದೀರಿ. ಸಾಧಾರಣ ಕಪ್ಪುಗಳನ್ನು ಅಲ್ಲಿಯೇ ಬಿಟ್ಟಿದ್ದೀರಿ. ಅಂದರೆ ನಿಮಗೆ ಉತ್ತಮವಾದುದನ್ನೇ ಪಡೆಯಬೇಕು ಎನ್ನುವ ಆಸೆ. ಬಹುಶಃ ಅದೇ ನಿಮ್ಮ ಎಲ್ಲ ತೊಂದರೆಗಳಿಗೆ ಕಾರಣ. ಏಕೆಂದರೆ ಕಾಫಿ ಎಂದರೆ ಜೀವನದ ಜೀವನ, ಕಪ್ಪು ಎಂದರೆ ಹಣ, ಅಂತಸ್ತು, ಅಧಿಕಾರ ಇದ್ದಂತೆ. ಅವೆಲ್ಲವ ಅವೆಲ್ಲ ಜೀವನವನ್ನು ಧರಿಸಲು ಬೇಕಾದ ಸಾಧನಗಳು ಅಷ್ಟೇ. ಭಗವಂತ ನಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ. ಅವನು ಕೊಡುವುದು ಈ ಕಾಫಿ ಮಾತ್ರ, ಕಪ್ಪುಗಳನ್ನಲ್ಲ. ಅವೆಲ್ಲ ಅವನ್ನೆಲ್ಲ ನಾವು ಮಾಡಿಕೊಂಡಿದ್ದೇವೆ. ಭಗವಂತ ಕೊಟ್ಟ ಈ ಜೀವನವನ್ನು ಆಸ್ವಾದಿಸಿ ಅಲಂಕಾರಗಳ ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ಮರೆಯಬೇಡಿ. ಸಂತೋಷವಾಗಿರುವವರಿಗೆ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರುವುದು ಸಿಕ್ಕಿರಲಿಕ್ಕಿಲ್ಲ, ಆದರೆ ಸಿಕ್ಕಿರುವುದನ್ನು ಹೇಗೆ ಚೆನ್ನಾಗಿ ಆಸ್ವಾದಿಸಬೇಕು ಎನ್ನುವುದು ಗೊತ್ತಿದೆ. ಕಪ್ಪುಗಳ ಚಿಂತೆ ಬೇಡ, ಕಾಫಿ ಆಸ್ವಾದಿಸಿ ಎಂದು ಗುರುಗಳು ಸುಖ ಜೀವನದ ಪಾಠವನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಟ್ಟರು. ಉಪಪ್ರಶ್ನೆ ಎರಡು, ಸುಖ ಜೀವನ ವ್ಯಕ್ತಿಯ ಒಳಗಿದೆಯೇ ಅಥವಾ ಹೊರಗಿದೆಯೇ ಚರ್ಚಿಸಿ. ಉತ್ತರ, ಸುಖ ದುಃಖಗಳು ವ್ಯಕ್ತಿಯ ಅಂತರಂಗಕ್ಕೆ, ಮನಸ್ಸಿಗೆ ಸಂಬಂಧಿಸಿವೆ. ತೃಪ್ತಿ ಎನ್ನುವುದು ಸಂತಸ ಸಮಾಧಾನಗಳಿಗೆ ಕಾರಣವಾದರೆ ಅತೃಪ್ತಿಯು ಅಸಮಾಧಾನ, ಅಸಂತೋಷಗಳಿಗೆ ಕಾರಣವಾಗುತ್ತದೆ. ಇಷ್ಟು ಸಾಕು, ದೇವರು ನೀಡಿದುದರಲ್ಲಿ ಇರಬೇಕು ಎನ್ನುವುದು ತೃಪ್ತಿಯಾದರೆ ಇನ್ನಷ್ಟು ಮತ್ತಷ್ಟು ಬೇಕೆನ್ನುವುದು ಅತೃಪ್ತಿಯಾಗಿದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎನ್ನುವ ಮನೋಭಾವವುಳ್ಳವನ ಜೀವನವು ಸುಖಮಯವಾಗಿರುತ್ತದೆ. ಬೇಕು ಎನ್ನುವ ಮನಸ್ಸು ಹುಟ್ಟಿದರೆ ಅದಕ್ಕೆ ಕೊನೆಯೆಂಬುದೇ ಇರುವುದಿಲ್ಲ. ಇನ್ನಷ್ಟು ಮತ್ತಷ್ಟು ಎನ್ನುತ್ತಾ ಕಂಡುದನ್ನೆಲ್ಲ ಸಂಗ್ರಹಿಸುತ್ತಲೇ ಹೋಗುತ್ತದೆ.
ಅದು ಸಾಧ್ಯವಾಗದೆ ಚಿಂತೆಗೆ, ಕೊರಗುವಿಕೆಗೆ, ಮನೋವ್ಯಥೆಗೆ ಗುರಿಯಾಗಿರುತ್ತದೆ. ಇರುವ ಸುಖವೂ ದೂರವಾಗಿ ಅಡ್ಡದಾರಿಯನ್ನು ಮಾಡಲು ಪ್ರೇರೇಪಿಸುತ್ತದೆ. ಮೌಲ್ಯಯುತ ಹಣ, ಒಡವೆ, ವಸ್ತುಗಳು ಮೊದಲಾದವುಗಳನ್ನು ಹೊಂದಿರುವುದು ಇಲ್ಲವೇ ಇಲ್ಲವೇ ಅವುಗಳಿಗಾಗಿ ಆಶಿಸುವುದು ವ್ಯಕ್ತಿಯ ನೆಮ್ಮದಿಯನ್ನು ಕೆಡಿಸುತ್ತದೆ. ಹಾಗಾಗಿ ನಾವು ಸದಾ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡು ಕೈಲಾಗಬಹುದಾದ ಸಾಧ್ಯತೆಗಳನ್ನು ಸಾಧಿಸುತ್ತಾ ಹಂತ ಹಂತವಾಗಿ ಜೀವನದಲ್ಲಿ ಉನ್ನತಿಯನ್ನು, ಆತ್ಮೋನ್ನತಿಯನ್ನು ಸಾಧಿಸುತ್ತಾ ಜೀವನವನ್ನು ನಿರ್ವಹಿಸ ನಿರ್ವಹಿಸಬೇಕು. ಕೊಳ್ಳುಬಾಕತನ ಒಳ್ಳೆಯದಲ್ಲ. ಅತಿ ಆಸೆ ಗತಿಗೇಡು, ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ ಎಂಬ ನೀತಿಗಳನ್ನು ಅಳವಡಿಸಿಕೊಂಡು ನಾವು ಯಶಸ್ಸಿನ ಜೀವನ ಪಥದಲ್ಲಿ ಸಾಗಬೇಕು. ಸರಳ ಜೀವನವೂ ಕೂಡ ಆದರ್ಶಪ್ರಾಯವಾದದ್ದು ಎಂಬುದನ್ನು ಅರಿಯಬೇಕು. ಸಂದರ್ಭದೊಂದಿಗೆ ವಿವರಿಸಿ. ನಿಜವಾದ ಶಿಕ್ಷಕನಿಗೆ ಸ್ವಂತ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗುತ್ತಾರೆ. ಆಯ್ಕೆ. ಈ ವಾಕ್ಯವನ್ನು ಗುರುರಾಜ್ ಕರ್ಜಗಿ ಅವರು ಬರೆದಿರುವ ಕರುಣಾಳು ಬಾ ಬೆಳಕೆ ಎಂಬ ಲೇಖನದಿಂದ ಆಯ್ದ ಕಾಫಿ ಕಪ್ಪು ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ತಮ್ಮ ಮನೆಗೆ ಬಂದ ಹಳೆಯ ವಿದ್ಯಾರ್ಥಿಗಳನ್ನು ನೋಡಿ ಹೆಡ್ಮಾಸ್ಟರ್ಗೆ ಆದ ಸಂತೋಷವನ್ನು ವರ್ಣಿಸುವಾಗ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ನಿವೃತ್ತಿಯಾಗಿ ಎಷ್ಟೋ ವರ್ಷಗಳಾಗಿದ್ದರೂ ಕೂಡ ಮಾಸ್ತರರಿಗೆ ತಮ್ಮ ವಿದ್ಯಾರ್ಥಿಗಳ ಬಗೆಗಿನ ಕಾಳಜಿ, ಪ್ರೀತಿ, ವಿಶ್ವಾಸಗಳು ಮನೋಜ್ಞವಾಗಿ ಮೂಡಿಬಂದಿವೆ. ಸಂದರ್ಭ ಎರಡು, ನನ್ನ ಕಾಫಿ ಕೂಡ ತುಂಬ ಚೆನ್ನಾಗಿರುತ್ತದೆ. ಆಯ್ಕೆ. ಈ ವಾಕ್ಯವನ್ನು ಗುರುರಾಜ್ ಕರ್ಜಗಿಯವರು ಬರೆದಿರುವ ಕರುಣಾಳು ಬಾ ಬೆಳಕೆ ಎಂಬ ಲೇಖನದಿಂದ ಆಯ್ದ ಕಾಫಿ ಕಪ್ಪು ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಹೆಡ್ಮಾಸ್ಟರರು ಹಳೆಯ ವಿದ್ಯಾರ್ಥಿಗಳಿಗೆ ಹೇಳಿದರು. ಹಳೆಯ ವಿದ್ಯಾರ್ಥಿಗಳು ಗುರುಗಳನ್ನು ನೋಡಲು ಅವರ ಮನೆಗೆ ಬಂದರು. ಗುರುಗಳು ಸಂತೋಷದಿಂದ ಬರಮಾಡಿಕೊಂಡು ಕೂಡ್ರಿಸಿ ಮಾತನಾಡಿಸುತ್ತಿದ್ದರು. ನನ್ನ ಹೆಂಡತಿ ಹೋಗಿ ಕೆಲ ವರ್ಷವಾಯಿತು. ಮಕ್ಕಳೇ ಮಕ್ಕಳೇ ಒಂದು ಐದು ನಿಮಿಷ ಇರಿ, ನಿಮಗೆಲ್ಲ ಒಳ್ಳೆಯ ಕಾಫಿ ಮಾಡಿಕೊಂಡು ಬರುತ್ತೇನೆ ಎಂದು ಜೋರಾಗಿ ನಕ್ಕು ಅಡುಗೆ ಮನೆಗೆ ಹೋಗುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಹೆಡ್ಮಾಸ್ಟರಿಗೆ ಹಳೆಯ ವಿದ್ಯಾರ್ಥಿಗಳ ಬಗೆಗಿನ ಕಾಳಜಿ, ಪ್ರೀತಿ, ಗುರು ಶಿಷ್ಯರ ನಿಕಟ ಬಾಂಧವ್ಯ ಸುಂದರವಾಗಿ ವ್ಯಕ್ತಗೊಂಡಿದೆ. ಸಂದರ್ಭ ಮೂರು, ನೀವೇ ಕಾಫಿ ಹಾಕಿಕೊಳ್ಳಿ, ಆಮೇಲೆ ಕುಳಿತು ಮಾತನಾಡೋಣ. ಆಯ್ಕೆ. ಈ ವಾಕ್ಯವನ್ನು ಗುರುರಾಜ್ ಕರ್ಜಗಿ ಅವರು ಬರೆದಿರುವ ಕರುಣಾಳು ಬಾ ಬೆಳಕೆ ಎಂಬ ಲೇಖನದಿಂದ ಆಯ್ದ ಕಾಫಿ ಕಪ್ಪು ಎಂಬ ಪದ್ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಹೆಡ್ಮಾಸ್ಟರರು ಹಳೆಯ ವಿದ್ಯಾರ್ಥಿಗಳಿಗೆ ಹೇಳಿದರು. ಹಳೆಯ ವಿದ್ಯಾರ್ಥಿಗಳು ಗುರುಗಳನ್ನು ನೋಡಲು ಅವರ ಮನೆಗೆ ಬಂದರು. ಗುರುಗಳು ಸಂತೋಷದಿಂದ ಬರಮಾಡಿಕೊಂಡು ಕೂಡ್ರಿಸಿ ಮಾತನಾಡಿಸುತ್ತಿದ್ದರು. ಹಾಗೆಯೇ ತನ್ನ ಕಾಫಿ ಕೂಡ ಚೆನ್ನಾಗಿರುತ್ತೆಂದು ಹೇಳಿ ಹತ್ತೇ ನಿಮಿಷದಲ್ಲಿ ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿ ಮಾಡಿ ತಂದು ಹಾಗೆಯೇ ತಂದಿಟ್ಟು ಈ ಮೇಲಿನಂತೆ ನುಡಿದರು. ಸ್ವಾರಸ್ಯ: ಹೆಡ್ಮಾಸ್ಟರ್ಗೆ ಹಳೆಯ ವಿದ್ಯಾರ್ಥಿಗಳ ಬಗೆಗಿನ ಕಾಳಜಿ, ಪ್ರೀತಿ, ಗುರು ಶಿಷ್ಯರ ನಿಕಟ ಬಾಂಧವ್ಯ ಸುಂದರವಾಗಿ ವ್ಯಕ್ತಗೊಂಡಿದೆ. ಸಂದರ್ಭ ನಾಲ್ಕು, ನೀವು ಗಮನಿಸಿದ್ದೀರಾ ನೀವೆಲ್ಲ ಎಂತಹ ಕಪ್ಪು ಆರಿಸಿಕೊಂಡಿದ್ದೀರಿ? ಆಯ್ಕೆ. ಈ ವಾಕ್ಯವನ್ನು ಗುರುರಾಜ್ ಕರ್ಜಗಿ ಅವರು ಬರೆದಿರುವ ಕರುಣಾಳು ಬಾ ಬೆಳಕೆ ಎಂಬ ಲೇಖನದಿಂದ ಆಯ್ದ ಕಾಫಿ ಕಪ್ಪು ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಹೆಡ್ಮಾಸ್ತರರು ಹಳೆಯ ವಿದ್ಯಾರ್ಥಿಗಳಿಗೆ ಹೇಳಿದರು. ಹಳೆಯ ವಿದ್ಯಾರ್ಥಿಗಳು ಗುರುಗಳನ್ನು ನೋಡಲು ಅವರ ಮನೆಗೆ ಬಂದರು. ಗುರುಗಳು ಸಂತೋಷದಿಂದ ಬರಮಾಡಿಕೊಂಡು ಕೂಡ್ರಿಸಿ ತಮ್ಮ ಕೈಯಾರೆ ಕಾಫಿ ಮಾಡಿಕೊಟ್ಟರು. ಎಲ್ಲ ವಿದ್ಯಾರ್ಥಿಗಳು ಬೆಲೆ ಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡು ಸಾಧಾರಣವಾದ ಕಪ್ಪುಗಳನ್ನು ಬಿಟ್ಟು ಬಂದರು. ಈ ಸಂದರ್ಭದಲ್ಲಿ ಗುರುಗಳು ಹೇಳುವ ಮಾತಿದು. ಸ್ವಾರಸ್ಯ: ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಜ್ಞಾನವನ್ನು ಅಗತ್ಯವಿರುವಷ್ಟು ಅಗತ್ಯ ಸಂದರ್ಭದಲ್ಲಿ ತಿಳಿಸಿಕೊಡುವ ಜಾಣ್ಮೆ ಗುರುವಿನಲ್ಲಿರುವುದು ವಿದ್ಯಾರ್ಥಿಗಳನ್ನು ಜೀವನದುದ್ದಕ್ಕೂ ತಿದ್ದುವ, ಆತ್ಮಸ್ಥೈರ್ಯ ತುಂಬುವ ಕೆಲಸ ಸೊಗಸಾಗಿ ಮೂಡಿಬಂದಿದೆ. ಸಂದರ್ಭ ಐದು, ಭಗವಂತ ನಿಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ, ಕಪ್ಪುಗಳ ಚಿಂತೆ ಬೇಡ, ಕಪ್ಪುಗಳ ಚಿಂತೆ ಬೇಡ, ಕಾಫಿ ಆಸ್ವಾದಿಸಿ. ಆಯ್ಕೆ: ಈ ವಾಕ್ಯವನ್ನು ಗುರುರಾಜ್ ಕರ್ಜಗಿಯವರು ಬರೆದಿರುವ ಕರುಣಾಳು ಬಾ ಬೆಳಕೆ ಎಂಬ ಲೇಖನದಿಂದ ಆಯ್ದ ಕಾಫಿ ಕಪ್ಪು ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಹೆಡ್ಮಾಸ್ತರರು ಹಳೆಯ ವಿದ್ಯಾರ್ಥಿಗಳಿಗೆ ಹೇಳಿದರು. ಗುರುಗಳು ತಮ್ಮ ಮನೆಗೆ ಬಂದ ಹಳೆಯ ವಿದ್ಯಾರ್ಥಿಗಳೊಂದಿಗೆ ಕಾಫಿ ಕುಡಿಯುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಕುರಿತು ಹೇಳಿದ್ದಾರೆ. ಭಗವಂತ ಕೊಡುವುದು ಕಾಫಿ ಮಾತ್ರ, ಕಪ್ಪುಗಳನ್ನಲ್ಲ. ಅಲಂಕಾರಗಳ ಬೆನ್ನತ್ತಿ ಓಡಬೇಡಿ, ಕಪ್ಪುಗಳ ಚಿಂತೆ ಬೇಡ, ಕಾಫಿ ಆಸ್ವಾದಿಸಿ ಎಂದು ಹೇಳುತ್ತಾರೆ. ಸ್ವಾರಸ್ಯ: ಈ ಮಾತಿನಲ್ಲಿ ಗುರುಗಳಿಗೆ ಶಿಷ್ಯರ ಮೇಲಿನ ಪ್ರೀತಿ, ಕಳಕಳಿ ಭಾವ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿದೆ. ಉಪಪ್ರಶ್ನೆ: ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಲ್ಲಿ ಸರಿಯಾದದ್ದನ್ನು ಆಯ್ಕೆ ಮಾಡಿ ಬರೀರಿ ಅಂತ ಕೇಳಿದ್ದಾರೆ. ಹೆಡ್ಮಾಸ್ತರರು ತಾವೇ ಕಾಫಿ ಮಾಡಿದ್ದಕ್ಕೆ ಕಾರಣ ಹೆಂಡತಿ ತೀರಿ ಹೋಗಿದ್ದರಿಂದ. ಹಿರಿಯ ವಿದ್ಯಾರ್ಥಿಗಳು ಹೆಡ್ಮಾಸ್ಟರ ಮನೆಗೆ ಬಂದದ್ದು ಕಷ್ಟ ಹೇಳಿಕೊಳ್ಳಲು. ಗುರುಗಳು ಹೇಳಿದಂತೆ ಕಾಫಿ ಜೀವನ ಇದ್ದಂತೆ. ಇನ್ನು ಭಾಷಾಭ್ಯಾಸ. ಕೆಳಗಿನ ಸಂಧಿ ಪದಗಳನ್ನು ಬಿಡಿಸಿ ಸಂಧಿ ಹೆಸರು ಬರೀರಿ ಅಂತ ಕೇಳಿದಾರೆ. ವಿದ್ಯಾರ್ಥಿ, ವಿದ್ಯಾ ಪ್ಲಸ್ ಅರ್ಥಿ, ವಿದ್ಯಾರ್ಥಿ. ಅದು ಸವರ್ಣಗಳು ಸೇರ್ತಾ ಇರೋದ್ರಿಂದ ಸವರ್ಣ ದೀರ್ಘ ಸಂಧಿ. ಪೂರ್ವ ಪದದ ಅಂತ್ಯಕ್ಕೆ ಮತ್ತು ಉತ್ತರ ಪದದ ಆದಿಗೆ ಎರಡು ಸವರ್ಣಗಳಿರೋದ್ರಿಂದ ಅದು ಸವರ್ಣ ದೀರ್ಘ ಸಂಧಿ. ಇನ್ನು ಅತ್ಯಂತ, ಅತಿ ಪ್ಲಸ್ ಅಂತ ಅತ್ಯಂತ, ಹೌದಾ? ಇದೇನಪ್ಪ ಅಂದ್ರೆ ಎಣ ಸಂಧಿ ಆಗ್ತದ, ಹೌದಾ? ಯಾಕಪ್ಪ ಅಂದ್ರೆ ಏನು ಈ ಮಂಗ್ಯಾನ್ ಬಾಲ್ ಎಲ್ಲೆಲ್ಲಿ ಬರ್ತದಲ್ಲ ಅಲ್ಲೆಲ್ಲ ಎಣ ಸಂಧಿ ಅಂತ ತಲೆಯಾಗ ಇಟ್ಕೊಂಡ್ಬಿಡ್ರಿ. ಒಂದೆರಡು, ಒಂದು ಪ್ಲಸ್ ಎರಡು ಒಂದೆರಡು, ಹೌದಾ? ಏನಪ್ಪ ಅಂದರೆ ಏ ಲೋಪವಾಗಿದೆ, ಅದಕ್ಕೆ ಲೋಪ ಸಂಧಿ. ಅತ್ಯುತ್ತಮ, ಅತಿ ಪ್ಲಸ್ ಉತ್ತಮ, ಅತಿ ಅತ್ಯುತ್ತಮ, ಹೌದಾ? ನೋಡ್ರಿ ಇಲ್ಲಿ ಮಂಗ್ಯಾನ್ ಬಾಲ್ ಒಂದಿದೆ ನೋಡ್ರಿ, ಹೌದಾ? ಯ ಒತ್ತಕ್ಷರ ಅದು ಎನ್ ಸಂಧಿ. ಇನ್ನು ಮತ್ತೊಬ್ಬ, ಮತ್ತೆ ಪ್ಲಸ್ ಒಬ್ಬ, ಮತ್ತೊಬ್ಬ, ಇಲ್ಲಿ ಓ ಏನಾಗಿತ್ತಪ್ಪ ಅಂದ್ರೆ ಲೋಪ ಆಗೈತಿ, ಅದಕ್ಕೆ ಲೋಪ ಸಂಧಿ. ಇವುಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಹಳೆಯ ವಿರುದ್ಧ ಪದ ಏನಪ್ಪ ಅಂದ್ರೆ ಹೊಸ, ಆಸೆ ವಿರುದ್ಧ ಪದ ನಿರಾಸೆ, ಸಂತೋಷ ಅಸಂತೋಷ, ರುಚಿ, ಹೌದಾ? ಅರುಚಿ, ಹೌದಾ? ಅಥವಾ ಏನು ರುಚಿ ಕಹಿ ಅಂತಲೂ ಹೇಳ್ಬೋದು. ಸಾಧಾರಣ ಅಸಾಧಾರಣ. ಇನ್ನು ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ವರ್ಷ ವರುಷ, ಸಂತೋಷ ಸಂತಸ, ಶಾಲೆ ಸಾಲೆ, ಆಸೆ ಆಶೆ. ಹೌದಾ? ಇವೇನಪ್ಪ ಅಂದ್ರೆ ತತ್ಸಮ ತದ್ಭವಗಳು. ತತ್ಸಮ ತದ್ಭವಗಳಿಗೆ ಸಂಬಂಧಪಟ್ಟಂತೆ, ವಿರುದ್ಧಾರ್ಥಕ ಪದಗಳಿಗೆ ಸಂಬಂಧಪಟ್ಟಂತೆ, ಸಂಧಿಗಳಿಗೆ, ಹೌದಾ? ಪೂರ್ತಿ ಸಂಧಿಗಳದ್ದು ಒಂದು ಕ್ಲಿಪ್ಪು, ವಿರುದ್ಧಾರ್ಥಕ ಪದಗಳಿಗೆ ಸಂಬಂಧಪಟ್ಟದ್ದು ಒಂದು ಪೂರ್ತಿ ಒಂದು ಕ್ಲಿಪ್ಪು, ಆಮೇಲೆ ತತ್ಸಮ ತದ್ಭವಗಳಿಗೆ ಅಂತೂ ಎರಡು ಗಂಟೆದು ಒಂದು ಕ್ಲಿಪ್ ಇದೆ ಕಾಣಿಸುತ್ತೆ. ಇಡೀ ಹೆಚ್ಚು ಕಡಿಮೆ ಕನ್ನಡದಲ್ಲಿ ಬರುವಂಥ ಎಲ್ಲ ತತ್ಸಮ ತದ್ಭವಗಳನ್ನು ಒಂದೇ ಕಡೆ ಜೋಡಿಸಿ ನಿಮಗೆ ಹೇಳುವಂಥ ಕೆಲಸ ಮಾಡಿದ್ದೀನಿ. ವ್ಯಾಕರಣ ನನ್ನ ಪ್ಲೇಲಿಸ್ಟಲ್ಲಿರುವಂತಹ ವ್ಯಾಕರಣ ಏನಪ್ಪ ಅಂದ್ರೆ ಪ್ಲೇಲಿಸ್ಟ್ಗೆ ಹೋಗಿ ನೋಡ್ಕೊಳ್ರಿ ಅದನ್ನು. ಇನ್ನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೀರಿ ಅಂತ ಹೇಳಿದಾರೆ. ಸಂತೋಷ, ಜೀವನದಲ್ಲಿ ವ್ಯಕ್ತಿ ಸಂತೋಷವಾಗಿದ್ದರೆ ಮಾತ್ರ ಹಾಂ ಏನಪ್ಪ ಅಂದರೆ ರೋಗರಹಿತವಾದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಇದೆ. ಇಲ್ಲದ್ರೆ ಹಾಂ ರೋಗಿಷ್ಠರಾಗೋದು ನಿಶ್ಚಿತ. ದುರ್ದೈವ, ಹೌದಾ? ಆಧುನಿಕ ಶಿಕ್ಷಣ ಜೀವನ ಮೌಲ್ಯವನ್ನು ಕೊಡ್ತಾ ಇಲ್ಲ ಅನ್ನೋದೇ ದುರ್ದೈವ. ಆಸ್ವಾದಿಸು, ಹೌದಾ? ಜೀವನದ ಪ್ರತಿ ಕ್ಷಣವನ್ನು ಆಸ್ವಾದಿಸುವ ಗುಣ ನಮ್ಮದಲ್ಲಿರಬೇಕು. ಹೌದಾ? ಒಂದು ಜರ್ನಿ ಮಾಡ್ತಾ ಇದ್ದೀವಿ, ಹೊರಗಿನ ಪರಿಸರವನ್ನು ಆಸ್ವಾದಿಸುವಂಥ ಗುಣ ಇರಬೇಕು. ಒಂದು ಹಾಡನ್ನು ಕೇಳ್ತಾ ಇದ್ದೀವಿ, ಹಾಡನ್ನು ಆಸ್ವಾದಿಸುವಂಥ ಗುಣ ಇರಬೇಕು. ಒಂದು ಯಾವುದೋ ಪುಸ್ತಕ ಓದ್ತಾ ಇದ್ದೀವಿ, ಆ ಪುಸ್ತಕದಲ್ಲಿರುವಂಥ ಸ್ವಾರಸ್ಯವನ್ನು ಆಸ್ವಾದಿಸುವಂಥ ಗುಣ ಇರಬೇಕು. ಹೌದಾ? ವಿದ್ಯಾರ್ಥಿಗಳಾಗಿ ಕಲಿತಾ ಇದ್ದೀವಿ, ಶಿಕ್ಷಣವನ್ನು ಆಸ್ವಾದಿಸುವ ಗುಣ ಇರಬೇಕು. ಯಾವಾಗ ನಿಮ್ಗೆ ಆಸ್ವಾದಿಸುವ ಗುಣ ಬರ್ತದ, ಆಸಕ್ತಿ ತನ್ನಿಂತಾನೇ ಬೆಳೀತದ, ನೀವು ಆ ಕ್ಷೇತ್ರದಲ್ಲಿ ಉನ್ನತಿಯನ್ನು ಸಾಧಿಸೋದು ನಿಶ್ಚಿತ. ಇನ್ನು ಅಧಿಕಾರ, ಹೌದಾ? ಅಧಿಕಾರದ ಅಮಲು ಕೆಲವು ಸಲ ವ್ಯಕ್ತಿಯನ್ನು ದಾರಿ ಬಿಡಲಿಕ್ಕೆ ಕಾರಣ ಆಗ್ತದೆ, ದಾರಿ ತಪ್ಪಲಿಕ್ಕೆ ಕಾರಣ ಆಗ್ತದೆ. ಅಧಿಕಾರ ಬಂದಾಗ, ಹೌದಾ, ಗುರು ಹಿರಿಯರಿಗೆ ಗೌರವವನ್ನು ಕೊಡೋದನ್ನು ಕಲಿಬೇಕು. ಹೌದಾ? ಯಾಕಂದರೆ ಬಹಳಷ್ಟು ಜನ ನಾನು ನೋಡ್ತಾ ಇರ್ತೀನಿ, ಅಧಿಕಾರ ಬಂದಾಗ ಕೋತಿಗೆ ಹೆಂಡ ಕುಡಿಸ್ದಂಗೆ ಆಡ್ತಿರ್ತಾರೆ. ಯಾರು ಗುರುಗಳು, ಯಾರು ದೊಡ್ಡವರು, ಯಾರು ಚಿಕ್ಕವರು, ವಯಸ್ಸಿಗೆ ಅವ್ರಿಗೆ ಬೆಲೆ ಕೊಡಬೇಕೋ ಬೇಡವೋ ಅನ್ನೋದನ್ನು ಮರ್ತಿರ್ತಾರೆ. ಇದನ್ನೆಲ್ಲ ಯಾಕೆ ಹಿಂಗೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ನೀವು ಅದನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ, ನಿಮ್ಗೆ ಹೆಂಗೆ ಬೇಕಾದಂಗೆ ಬಳಸಲಿ, ಬಟ್ ನಾನು ಅದನ್ನು ಬಳಸಿ ಹೇಳ್ತಾ ಇದ್ದೀನಿ ನಿಮ್ಗಷ್ಟೆ. ಇನ್ನು ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೀರಿ ಅಂತ ಕೇಳಿದಾರೆ. ಕಪ್, ಕಪ್ ಅಂದರೆ ಲೋಟ, ಹೆಡ್ ಮಾಸ್ತರ್ ಮುಖ್ಯೋಪಾಧ್ಯಾಯರು, ಸರಮಾಲೆ, ಸರಮಾಲೆ ಜೋಡು ನುಡಿ, ಬಿಸಿ ಬಿಸಿ ಅನುಕರಣಾವ್ಯಯ, ಮಕ್ಕಳು ನಾಮಪದ, ಹೋದರು ಕ್ರಿಯಾಪದ, ಮತ್ತೊಬ್ಬ ಲೋಪಸಂಧಿ, ಮತ್ತೆ ಪ್ಲಸ್ ಒಬ್ಬ ಓ ಲೋಪ ಲೋಪ ಆಗ್ತದೆ, ಅದಕ್ಕೆ ಲೋಪಸಂಧಿ. ಅತ್ಯಂತ ನೋಡ್ರಿ ಮಂಗ್ಯಾನ್ ಬಾಲಿಯ ಬಂತು, ಅದಕ್ಕೆ ಏನ ಸಂಧಿ. ಜೀವನದಲ್ಲಿ ಅಲ್ಲಿ ಸಪ್ತಮಿ ವಿಭಕ್ತಿ, ರುಚಿಯನ್ನು ಅನ್ನು ದ್ವಿತೀಯ ವಿಭಕ್ತಿ.
ಪ್ರಥಮ ಉ ದ್ವಿತೀಯ ಅನ್ನು ತೃತೀಯ ಇಂದ ಚತುರ್ಥಿ ಗೆ ಈಗೆ ಏಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ ಸಪ್ತಮಿ ಅಲ್ಲಿ. ಒಂದು ಸ್ವಲ್ಪ ವಿಭಕ್ತಿ ಪ್ರತ್ಯಯಗಳನ್ನು ನೋಡ್ರಿ. ವಿಭಕ್ತಿ ಪ್ರತ್ಯಯಗಳನ್ನು ವ್ಯಾಕರಣ ಪ್ಲೇ ಲಿಸ್ಟಲ್ಲಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಇನ್ನು ಸಮಾಸಗಳು, ಸಮಾಸಗಳನ್ನು ಪ್ಲೇ ಲಿಸ್ಟಲ್ಲಿ ಇದ್ದಾವೆ, ಆದರೆ ಪಾಠಕ್ಕೆ ಸಂಬಂಧಿಸಿದ್ದಲ್ಲದಲ್ಲೇ ಮತ್ತೆ ಡಿಸ್ಕಸ್ ಮಾಡಬೇಕಾಗ್ತದೆ. ಅದಕ್ಕೆ ನಾನು ಜಸ್ಟ್ ಏನೋ ಓದ್ತಾ ಹೋಗ್ತೀನಿ. ಇದನ್ನು ಡಿಸ್ಕಸ್ ಯಾಕೆ ಮಾಡೋದಿಲ್ಲಪ್ಪ ಅಂದರೆ ಅಲ್ಲಿ ವಿವರಿಸ್ತೀನಿ ಪೂರ್ಣವಾಗಿ, ಯಾಕೆ ಓ ತತ್ಪುರುಷ ಸಮಾಸ, ಯಾಕೆ ಕರ್ಮಧಾರೆಯ ಸಮಾಸ ಅಂತ. ನೋಡಿರಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ತಮ್ಮಲ್ಲೇ ವಿಭಕ್ತಿ ಪ್ರತ್ಯಯಗಳನ್ನು ಕಳೆದುಕೊಂಡು ಒಂದು ಪದವಾಗುವುದನ್ನು ಸಮಾಸ ಎಂದು ಕರೆಯಲಾಗ್ತದೆ. ಹಂಗಾರೆ ಸಮಾಸದ ವಿಧಗಳು ಎಂಟು: ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುವ್ರೀಹಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಮೊದಲನೇದಾಗಿ ತತ್ಪುರುಷ ಸಮಾಸವನ್ನು ನೋಡೋಣ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥ ಪ್ರಧಾನವಾಗಿ ಉಳಿಯುವ ಸಮಾಸಕ್ಕೆ ತತ್ಪುರುಷ ಸಮಾಸ ಅಂತ ಕರೀತಾರೆ. ಉದಾಹರಣೆಗೆ ಮರದ ಪ್ಲಸ್ ಕಾಲು ಮರಗಾಲು, ತೆರಿಗೆ ಪ್ಲಸ್ ಮರ ತೇರು ಮರ, ಕವಿಗಳಿಂದ ಪ್ಲಸ್ ವಂದಿತ ಕವಿ ವಂದಿತ, ಅರಸನ ಪ್ಲಸ್ ಮನೆ ಅರಸನ ಮನೆ. ಇಲ್ಲಿ ಏನಪ್ಪಾ ಅಂದ್ರೆ ಉತ್ತರ ಪದಗಳ ಅರ್ಥ ಪ್ರಧಾನವಾಗಿರ್ತದೆ. ಇನ್ನು ಕರ್ಮಧಾರೆಯ ಸಮಾಸ. ಪೂರ್ವೋತ್ತರ ಪದಗಳು ಲಿಂಗ, ವಜನ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ಮತ್ತು ವಿಶೇಷ ಸಂಬಂಧದಿಂದ ಕೂಡಿ ಆದ ಸಂ ಏನು ಸಮಾಸಕ್ಕೆ ನಾವು ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಹೌದಾ? ಹಿರಿದು ಪ್ಲಸ್ ಜೇನು ಹೆಜ್ಜೇನು, ಶ್ವೇತವಾದ ಪ್ಲಸ್ ಛತ್ರ ಶ್ವೇತಛತ್ರ. ಹೌದಾ? ವಿಶೇಷಣ ಮತ್ತು ವಿಶೇಷ ಐತೆ ನೋಡ್ರಿ ಇಲ್ಲಿ. ಹಿರಿದಾದ ಪ್ಲಸ್ ದೊರೆ ಹೆದ್ದೊರೆ, ಹೊಸದು ಪ್ಲಸ್ ಕನ್ನಡ ಹೊಸ ಕನ್ನಡ, ದಿವ್ಯವಾದ ಪ್ಲಸ್ ಪ್ರಕಾಶ ದಿವ್ಯ ಪ್ರಕಾಶ. ಇನ್ನು ದ್ವಿಗು ಸಮಾಸ. ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ ಎನಿಸುತ್ತದೆ. ಉದಾಹರಣೆಗೆ ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು, ಎರಡು ಪ್ಲಸ್ ಮಡಿ ಇಮ್ಮಡಿ, ಪಂಚಗಳಾದ ಪ್ಲಸ್ ಇಂದ್ರಿಯಗಳು ಪಂಚೇಂದ್ರಿಯಗಳು, ಸಪ್ತಗಳಾದ ಪ್ಲಸ್ ಸ್ವರಗಳು ಸಪ್ತಸ್ವರಗಳು. ಹೌದಾ? ಪೂರ್ವ ಪದ ಸಂಖ್ಯಾವಾಚಕವಾಗಿರ್ತದ, ಉತ್ತರ ಪದದ ನಾಮಪದದ ಜೊತೆ ಸೇರಿದ್ರೆ ಅದನ್ನು ನಾವು ದ್ವಿಗು ಸಮಾಸ ಅಂತ ಕರಿತೀವಿ. ಇನ್ನು ಅಂಶಿ ಸಮಾಸ. ಪೂರ್ವೋತ್ತರ ಪದಗಳು ಅಂಶ ಅಂಶಿ ಭಾವ ಸಂಬಂಧಿ ಕೂಡಿ ಪೂರ್ವ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಅಂಶಿ ಸಮಾಸ ಅಂತ ಕರೀತಾರ. ಪೈ ಏನು ಕೈ ಪ್ಲಸ್ ಅಡಿ ಅಂಗೈ, ತಲೆಯ ಪ್ಲಸ್ ಮುಂದು ಮುಂದೆಲೆ, ಮೂಗಿನ ಪ್ಲಸ್ ತುದಿ ತುದಿ ಮೂಗು. ಹೌದಾ? ಇದು ನೋಡಿದ ತಕ್ಷಣ ಅಂಶಿ ಸಮಾಸ ಅಂಶ ಅಂಶಿ ಏನಪ್ಪ ಅಂದ್ರೆ ಭಾವ ಸಂಬಂಧಿ ಕೂಡಿ ಪೂರ್ವ ಪದದ ಅರ್ಥ ಪ್ರಧಾನವಾಗಿರ್ತದೆ. ಹೌದಾ? ಉದಾಹರಣೆಗೆ
ಕೈ, ತಲೆಯ, ಅಂಗೈ, ಹೌದಾ, ಮುಂದೆಲೆ ನೋಡ್ರಿ. ಇನ್ನು ದ್ವಂದ್ವ ಸಮಾಸ, ಎರಡು ಅಥವಾ ಅನೇಕ ನಾಮಪದಗಳು ಸಂಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ದ್ವಂದ್ವ ಸಮಾಸ ಅಂತ ಕರೀತಾರೆ. ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು, ಕೆರೆ ಕಟ್ಟೆ ಬಾವಿಗಳು. ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಪ್ಲಸ್ ಪೊದೆಯು, ಗಿಡ ಮರ ಬಳ್ಳಿ ಪೊದೆಗಳು. ಸೂರ್ಯನು ಚಂದ್ರನು ನಕ್ಷತ್ರವು, ಸೂರ್ಯಚಂದ್ರ ನಕ್ಷತ್ರರು. ಇನ್ನು ಬಹುವ್ರೀಹಿ ಸಮಾಸ, ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥ ಪ್ರಧಾನವಾಗಿ ಉಳಿಯುವ ಸಮಾಸಕ್ಕೆ ಬಹುವ್ರೀಹಿ ಸಮಾಸ ಅಂತ ಕರೀತಾರೆ. ಮೂರು ಪ್ಲಸ್ ಕಣ್ಣು ಉಳ್ಳುವ ಮುಕ್ಕಣ್ಣ, ಕೆಂಪು ಪ್ಲಸ್ ಕಣ್ಣುಳ್ಳುವ ಕೆಂಗಣ್ಣ, ಡೊಂಕು ಪ್ಲಸ್ ಕಾಲುಳ್ಳುವ ಡೊಂಕುಗಾಲ. ಇನ್ನು ಕ್ರಿಯಾ ಸಮಾಸ, ಪೂರ್ವ ಪದವು ಸಾಮಾನ್ಯವಾಗಿ ದ್ವಿತೀಯ ವಿಭಕ್ತಿಯಿಂದ ಕೂಡಿದ್ದು ಉತ್ತರ ಪದದಲ್ಲಿರುವ ಕ್ರಿಯಾಪದದೊಡನೆ ಸೇರಿ ಆಗುವ ಸಮಾಸಕ್ಕೆ ಕ್ರಿಯಾ ಸಮಾಸ ಅಂತ ಕರೀತಾರೆ. ಕೈಯನ್ನು ಪ್ಲಸ್ ಮುಟ್ಟಿ ಕೈ ಮುಟ್ಟಿ, ಕಣ್ಣನ್ನು ಪ್ಲಸ್ ತೆರೆದನು ಕಣ್ಣು ತೆರೆದನು, ಕಾವ್ಯವನ್ನು ಪ್ಲಸ್ ಬರೆದು ಕಾವ್ಯ ಬರೆದು. ಇನ್ನು ಗಮಕ ಸಮಾಸ, ಪೂರ್ವ ಪದವು ಏನು ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವನ್ನು ಗಮಕ ಸಮಾಸ ಎನ್ನುವರು. ಉದಾಹರಣೆಗೆ ಅವನು ಪ್ಲಸ್ ಹುಡುಗ ಆ ಹುಡುಗ, ಅದು ಪ್ಲಸ್ ಕಲ್ಲು ಆ ಕಲ್ಲು, ಮಾಡಿದ್ದುದು ಪ್ಲಸ್ ಅಡಿಗೆ ಮಾಡಿದಡಿಗೆ. ಹೌದಾ? ಹಂಗಾರೆ ಇಲ್ಲಿವರೆಗೂ ಇದೇನಪ್ಪ ಅಂದರೆ ಆಡಿಯೋ ನೋಟ್ಸ್ ಥರ ಶಾರ್ಟ್ ಫಾರ್ಮಲ್ಲಿ ಸಮಾಸಗಳ ಬಗ್ಗೆ ತಿಳ್ಕೊಂಡ್ವಿ. ಸಮಾಸಗಳದ್ದು ಸೆಪ್ರೇಟ್ ಏನೋ ಗ್ರಾಮರ್ ಸೆಕ್ಷನಲ್ಲಿ ಪ್ಲೇಲಿಸ್ಟಲ್ಲಿ ಗ್ರಾಮರ್ ವ್ಯಾಕರಣ ಅಂತ ಕನ್ನಡ ವ್ಯಾಕರಣ ಎಂಟು ಒಂಬತ್ತು ಹತ್ತನೇ ತರಗತಿಗೆ ಸಂಬಂಧಿಸಿದಂಥ ಕನ್ನಡ ವ್ಯಾಕರಣ ಅಂತ ಪ್ಲೇಲಿಸ್ಟ್ ಇದೆ. ಅದರಲ್ಲಿ ಏನು ಸಮಾಸ, ಸಂಧಿ, ವಿಭಕ್ತಿ ಪ್ರತ್ಯಯಗಳು, ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು, ತತ್ಸಮ ತದ್ಭವಗಳು, ಹೌದಾ, ಹಿಂದೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಲಾದಂಥ ಕನ್ನಡಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು, ಇಂಥದ್ದನ್ನು ವಿವರವಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಹಾಗಾದ್ರೆ ನೆಕ್ಸ್ಟ್ ಕ್ಲಾಸಲ್ಲಿ ಮೂಡಲ್ ಕುಣಿಗಲ್ ಕೆರೆ ಜನಪದ ಗೀತೆಯ ಭಾವಾರ್ಥ ಮತ್ತು ಪ್ರಶ್ನೋತ್ತರಗಳನ್ನು ನೋಡೋಣ ಅಂತ ಹೇಳ್ತಾ, ಹೌದಾ, ಆದಷ್ಟು ಹತ್ತನೇ ತರಗತಿ ಓದುತ್ತಿರುವಂತಹ, ಅದರಲ್ಲೂ ಹತ್ತನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಇದನ್ನು ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡಿರಿ. ನನ್ನದೊಂದು ಏನಪ್ಪ ಅಂದರೆ ಆಡಿಯೋ ನೋಟ್ಸ್ ಥರ ನಿಮ್ಮ ಫೇರ್ ಬರಲಿಕ್ಕೆ ಹೆಲ್ಪ್ ಆಗಲಿ, ಯೂನಿಟ್ ಟೆಸ್ಟ್ಗೆ ಓದ್ಕೊಳ್ಳಿಕ್ಕೆ ಹೆಲ್ಪ್ ಆಗಲಿ, ಆಮೇಲೆ ಒಟ್ಟಿನಲ್ಲಿ ನಿಮ್ಮ ಎಕ್ಸಾಮಲ್ಲಿ ದ್ವಿತೀಯ ಭಾಷೆ ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸುವಂತಾಗಲಿ. ಯಾಕಂದ್ರೆ ದ್ವಿತೀಯ ಭಾಷೆ ಕನ್ನಡ ಯಾರು ಓದ್ತಿರ್ತಾರಪ್ಪ ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷು ಅಥವಾ ಬೇರೆ ಭಾಷೆಯನ್ನು ಯಾರು ತೆಗೆದುಕೊಂಡಿರ್ತಾರಲ್ಲ ಅವರು ದ್ವಿತೀಯ ಭಾಷೆ ಕನ್ನಡವನ್ನು ಓದ್ತಿರ್ತಾರೆ. ಅಂಥವ್ರಿಗೆ ಸುಲಭ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ವಿಡಿಯೋಗಳನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, thank you, thank you so much.